ವಿಜ್ಞಾನ ವಸ್ತು ಪ್ರದರ್ಶನದಿಂದ ಮಕ್ಕಳಲ್ಲಿ ಹುದುಗಿರುವ ಪ್ರತಿಭೆ ವೈಜ್ಞಾನಿಕ ಮನೋಭಾವ ಕೌಶಲ್ಯ ಅಭಿವೃದ್ಧಿ ಹೊರಹೊಮ್ಮುತ್ತಿದೆ ಮತ್ತು ಒಂದು ದೇಶ ಮುಂದುವರೆದ ದೇಶವಾಗಲು ವಿಜ್ಞಾನ ಅತಿ ಮುಖ್ಯವಾಗಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆ ಎಸ್ ಸುರೇಶ್ ಹೇಳಿದರು ನಗರದ ತಾಯಮ್ಮ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ವತಿಯಿಂದ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಆಯೋಜಿಸಿದ್ದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ತಾಲೂಕು ಮಟ್ಟದ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು ವಿಜ್ಞಾನಕ್ಕೆ ಸಂಬಂಧಿಸಿದ ನೂತನ ಮಾದರಿಗಳನ್ನು ಮಕ್ಕಳು ಮಾಡುವುದರಿಂದ ವೈಜ್ಞಾನಿಕ ಕ್ಷೇತ್ರದಲ್ಲಿ ಅಭಿವೃದ್ಧಿಯಾಗಲು ಸಹಕಾರಿಯಾಗುತ್ತದೆ ಎಂದರು ಇಸಿಒ ತಿಪ್ಪೇಸ್ವಾಮಿ ಪ್ರಾಸ್ತಾವಿಕ ನುಡಿದರು ಪ್ರಭಾರ ಬಿಆರ್ಸಿ ತಿಪ್ಪೇಸ್ವಾಮಿ ಮುಖ್ಯ ಶಿಕ್ಷಕ ಈರಣ್ಣ ಪ್ರೌಢಶಾಲಾ ಶಿಕ್ಷಕರಾದ ರಾಜ್ಕುಮಾರ್ ಶ್ರೀನಿವಾಸ್ ಮಾತನಾಡಿದರು ಕಾರ್ಯಕ್ರಮದಲ್ಲಿ ಬಸವರಾಜ್ ರವಿಶಂಕರ್ ಇತರರು ಇದ್ದರು ಕಾರ್ಯಕ್ರಮದ ನಂತರ ಮಕ್ಕಳ ವಿಜ್ಞಾನ ವಸ್ತು ಪ್ರದರ್ಶನವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಸುರೇಶ್ ಹಾಗೂ ತೀರ್ಪುಗಾರರು ವೀಕ್ಷಣೆ ಮಾಡಿದರು ತಾಲೂಕಿನ ವಿವಿಧ ಪ್ರೌಢಶಾಲಾ ವಿದ್ಯಾರ್ಥಿಗಳು ಭಾಗವಹಿಸಿದರು ಮೂಲಕ ಮುಂದಿನ ಹಂತಕ್ಕೆ ಆ ಒಂದು ಬಾಧನೆಗಳನ್ನು ಆಯ್ಕೆ ಆಯ್ಕೆ ಆ ಕಂಡುಕೊಳ್ಳಿ ಸಾಧ್ಯವಾಗುತ್ತೆ ಈ ದಿಟ್ಟಿನಲ್ಲಿ ಈ ವರ್ಷ ಯಾವ ನಮ್ಮ ಪುಟ್ಟಸ್ವಾಮಿಯವರು ಪ್ರಾಥಮಿಕವಾಗಿ ಹೋಗುತ್ತೆ ನಮ್ಮ ತಾಲೂಕಿನ ಮಕ್ಕಳು ಅತ್ಯುತ್ತಮವಾದಂತಹ ಮಾತುಗಳನ್ನ ತಯಾರು ಮಾಡ್ತಾರೆ ಖಂಡಿತ ವಿಷಯ ಅದೇ ರೀತಿ క్ష మేము మార్గదర్శనం కవిరీతం ఇవ్వాలి బాగా ఉత్తమ వంత శిక్ష